হাত <laughs> <laughs> ಮಾಡುವ ಏನೇನು ಪಾಲಿಕೆ ಮಾಡ್ತಾ ಇದ್ದಾರೆ ನೋಡಿ ನಿಮ್ಮ ಕುಚ್ಚಾರದಲ್ಲಿ ಇದ್ದವ್ರು ಹೇಳ್ತಾ ಇದ್ದಾರೆ ಇಷ್ಟು ದೊಡ್ಡ ಮನೆ ಕಟ್ಟಿದರೆ ಸುಟ್ಟಿ ನೀಸಿ ಹೇಳ್ಕೊಂಡು ಹಣ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ ಸರ್ ಹಾಗಾದ್ರೆ ನಮ್ಮಲ್ಲಿ ನ್ಯಾಯ ಇಲ್ವ ಸರ್ ಹಾಗಾದ್ರೆ ನೋಡಿ ನಮ್ಮ ಕುಟುಂಬದ ದೊಡ್ಡಪ್ಪವರು ಇದ್ದಾರೆ ಅವರ ತಾನೇ ಇದೇ ಮೀನ ಹೇಳಿದ್ದಾರೆ ನೋಡಿ ಇದು ನಮ್ಮ ಮನೆಯ ಮನೆಯಿಂದ ಆಗಿದೆ ಅವ್ರು ಅನ್ಯಾಯ ಆಗಿದೆ ಇದನ್ನು ಇಲ್ಲಿಗೆ ನಿಲ್ಲಿಸಿ ಬಿಡುವಂತ ಹೇಳಿದ್ದಾರೆ ಸರ್ ಹಾಗಾದ್ರೆ ನ್ಯಾಯ ಕೊಡಿಸುವ ಸರ್ ಇದೇ ಇದರಿಂದ ತಮ್ಮನ ಬಲಿಗೆ ನನ್ನ ಗಂಡ ಮತ್ತು ತಮ್ಮ ಹೋಗಿದ್ದ ವಿಠಲಗೌಡ ನೋಡಿ ನಾನು ಸೌದಿನ ಅಪ್ಪ ಅವನು ಸೌದಿನ ಮಾವನ್ ಹೇಳಿದಕ್ಕೆ ಹೌದ ಮರ ತುಂಬಾ ಒಳ್ಳೆ ಹುಡುಗಿ ತುಂಬಾ ಚೆನ್ನಾಗಿದ್ದೇಳೆ ಇನ್ನು ನೀನು ಈ ಪಕ್ಷದಲ್ಲಿ ಬಂದು ಹಣ ಕೊಡ್ತಾ ಇದ್ದಾರೆ ಅದನ್ನು ಸುಮ್ಮನೆ ಕೋರ್ಟ್ ಕಚ್ಚಿದೆ ಅಂತ ಖರ್ಚು ಮಾಡಬೇಡ ಇದ್ದ ಮಕ್ಕಳು ನೋಡ್ಕೊಂಡಿರು ಅಂತ ಹೇಳಿದ್ದಾರೆ ಅನ್ನದ ತಮ್ಮನಿಗೆ ಕೂಡ ಅದೇ ಇದೆ ಇನ್ನು ನೀನು ಕೂಡ ನಡೆದುಕೊಂಡು ಹೋಗುವಾಗ ಆಚೆ ಈಚೆ ದೊಡ್ಡ ಬಂಡೆಗಳು ಇರುತ್ತೆ ಆ ಕಡೆಗೆ ನೋಡ್ಕೊಂಡು ನಡಿ ಹೆಲ್ಮೆಟ್ ಧರಿಸ್ಕೊಂಡು ನಡಿ ಅಂತ ಇದೇ ಮಾತು ಹೇಳಿದ್ದೇವೆ ಸರ್ ಬಂದಿರ ಉದ್ದೇಶ ಒಂದೇ ನಮ್ಮ ಪಾಪ ಏನ್ ಕಳ್ಕೊಂಡು ನಾವು ಬೆಲೆ ಕಟ್ಟು ಸಾಧ್ಯ ಇಲ್ಲ ನಾನು ಇವತ್ತೇನು ಬಂದಿದ್ದೇನೆ ಅಂತ ಹೇಳಿದ್ರೆ ಸಿಬಿಐ ಕೋರ್ಟ್ ಏನಾಗಿದೆ ಇವತ್ತು ಆದೇಶ ಆಗಿದೆ ಮೇಲ್ಮನವಿ ಮಾಡ್ತಕ್ಕಂಥ ನಿರ್ಧಾರ ಸಂಬಂಧಿತ ಆದ್ರೆ ನಾವು ಸುಪ್ರೀಂ ಕೋರ್ಟ್ ಅಲ್ಲಿ ಅಡುಗೆ ಮತ್ತೊಂದು ಏನೂ ಕರೆ ಕರ್ಸ್ಕೊಬ್ರೆ ನಾವು ಪಕ್ಷ ಜವಾಬ್ದಾರಿ ತೆಗೆದುಕೊಂಡ್ರೆ ಖಂಡಿತಲ್ಲ ಆಯಿತು ಅದ್ರ ಬಗ್ಗೆ ನಾವು ನೋಡಿ ನಾವಂತೂ ಪಾಪ ವಾಪಸ್ ಮಾಡಬೇಕಂತೂ ಸಾಧ್ಯತೆ ಆದರೆ ಖಂಡಿತ ನೀವು ಅದ್ರ ಬಗ್ಗೆ ನೀವು ನಿರ್ಧಾರ ಮಾಡಿ ಸುಪ್ರೀಂ ಕೋರ್ಟ್ ಏನಾಗುತ್ತೋ ಖಂಡಿತ ನಾನು ಇರ್ತಾ ಇದ್ದೀನಿ ಈ ಚೀಟಿ ಇದ್ದೇನೆ ಸರ್ ಈ ಬರ್ಡೇ ತೋ ಚೀಟಿ ಮನೆಗೆ ಹಾಕಿ ಒಂಬತ್ತುವರೆಗೆ ಬಂದಿದ್ರು ನಾನೇ ನೋಡಿದ್ದೇನೆ ಅವರ ಪಪಾಟಿ ಇಂದ ಅವರೊಂದು ಬುಕ್ಕಿಂದ ಎರಡು ನಂಬರ್ ತೊಗೊಂಡೋಗಿದ್ದು ಆ ಒಂದು ನಮ್ಮ ಅಕ್ಕ ಇನ್ನೊಂದು ನಮ್ಮ ಭಾವ ಅಂತ ಮೂರನೇ ಅಕ್ಕ ಅಂತ ಆ ನಂಬರ್ ನನಗಿದ್ರಲ್ಲಿ ಯಾವಾಗ ರಿಸೂಮ್ ಮಾಡೋಕ್ಕಾಗ್ತಿತ್ತು ಇದೇ ಚೀಟಿ ಹೇಳಿ ಕಟ್ ಮಾಡಿಟ್ಟಿದ್ದಾರೆ ನೋಡಿ ಎಷ್ಟು ಬಿಟ್ ಮಾಡ್ಕೊಂಡಿದ್ದಾರೆ ಸರ್

And then...